ಸ್ನೇಹಿತರಿಗೆಲ್ಲ ಸ್ನೇಹಿತರೆ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅಂತಾರೆ. ಅದೇ ಥರ ನಿಮಗೆ ಪ್ರತ್ಯಕ್ಷವಾಗಿ ತೋರಿಸ್ತಾ ಇದ್ದೀನಿ. ಇಂಥ ಒಂದು ಮನೆ ನೀವು ಜೀವಮಾನದಲ್ಲಿ ನೋಡಿರಲ್ರಿ. ಯಾಕಪ್ಪ ಈ ಥರ ಮನೆ ಅಂತ ನೀವೇ ಆಶ್ಚರ್ಯ ಪಡ್ತೀರಿ, ಈ ಮನೆ ಹೆಂಗಾಯ್ತು ಅಂತ ಆಶ್ಚರ್ಯ ಪಡ್ತೀರಿ. ಅದಕ್ಕೋಸ್ಕರ ನಾನು ನಿಮಗೆ ಪ್ರತ್ಯಕ್ಷವಾಗಿ ತೋರಿಸ್ತಾ ಇದ್ದೀನಿ. ನನ್ನ ಮಾತಲ್ಲಿ ನೀವು ನಂಬಿಕೆ ಇರಲ್ತು, ಆದರೆ ತೋರಿಸಿ ನಿಮಗೆ ನಾನು ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರು ತಿಳ್ಕೊಳ್ಳಿ ಅಂತ. ನನ್ನ ಸ್ನೇಹಿತರೆ ನೋಡಿ, ಈ ಮನೆ ಪರಿಸ್ಥಿತಿನ ನೋಡಿ. ಈ ಮನೆ ಪರಿಸ್ಥಿತಿ ಕಾರಣ ಏನು ಅಂದ್ಕೊಂಡಿದ್ದೀರಿ ಗೊತ್ತಾ? ನೀವು ಹೇಳಿದ್ರು ನಂಬಲ್ರಿ, ಅದಕ್ಕೋಸ್ಕರ ರಿಯಲಿ ತೋರಿಸ್ಬಿಟ್ಟು ಹೇಳ್ತಾ ಇದ್ದೀನಿ ನಾನು. ಈ ಮನೆಗೆ ಪರಿಸ್ಥಿತಿ ಕಾರಣ ಏನು ಅಂದರೆ, ಆ ಥರ ಮನೆ ಹಾಕೋ ಆಗೋಕ್ಕೆ ರಾತ್ರಿ ಹೊತ್ತು ಬಂದರೆ ನೀವು ಯಾವ್ದಾರ ದೆವ್ವದ ಮನೆ ಬಂದುಬಿಟ್ಟಿದ್ದಾನೆ, ಇಲ್ಲ ಭೂತದ ಮನೆಗೆ ಬಂದುಬಿಟ್ಟಿದ್ದಾನೆ ಕಣಪ್ಪ ಅನ್ಬೇಕು ನೀವು. ಆ ಥರದೊಂದು ಮನೆ ಅದು. ಆ ಮನೆ ಆಗೋ ಪರಿಸ್ಥಿತಿ ಕಾರಣ ಏನು ಗೊತ್ತೇ ಸ್ನೇಹಿತರೆ? ನೀವು ಬಾಗಿಲುಗಳ್ನ ಹಿತ್ಲುಗಳಲ್ಲಿ ಓಡಾಡೋಕ್ಕೆ ಸುಲಭ ಅದೇ, ರೋಡ್ಗೆ ಸುಲಭ ಅದೇ, ತಿರ್ಗಾ ನೀರು ಹಿಡಿಯೋಕ್ಕೆ ಸುಲಭ ಅದೇ ಅಂದ್ಬಿಟ್ಟು ನಿಮ್ಮ ಇಷ್ಟ ಬಂದದ ಕಡೆಗೆ ಬಾಗಿಲುಗಳ್ನ ಮಡಗ್ಬಿಡ್ತೀರಿ. ಆವಾಗ ನಿಮ್ಮ ಪರಿಸ್ಥಿತಿ ನಿಮ್ಗೆ ಗೊತ್ತಾಗಲ್ಲ. ಈ ಥರ ಆದಮೇಲೆ ಯಾಕೆ ಹಿಂಗಾಯ್ತಪ್ಪ ಅಂತ ಗೊತ್ತು ತಿಳ್ಕೊತೀರಿ, ಅವಾಗೂ ಗೊತ್ತಾಗಲ್ಲ. ಯಾರ ಬುದ್ಧಿವಂತರು ಮಾತ್ರ ಹೇಳ್ದಾಗ ಮಾತ್ರ ನಿಮಗೆ ಅರ್ಥ ಆಗೋದು. ನಮ್ಮ ಟೈಮ್ ಸರಿಯಿಲ್ಲ ಅಂತೀರಿ. ಸ್ನೇಹಿತರೆ, ಯಾವುದೇ ಒಂದು ಮನೆ ಆಗಲಿ ಇರಬೇಕಾದ್ರೆ ಬಾಗಿಲು ಚೆನ್ನಾಗಿರ್ಬೇಕು ನಮಗೆ ಮೇನ್. ಬಾಗಿಲು ಸರಿಯಿಲ್ಲ ಅಂದರೆ ಯಾವುದೂ ಆಗಲ್ಲ. ನಮ್ಗೆ ಓಡಾಡೋ ಬಾಗಿಲು ಚೆನ್ನಾಗಿರ್ಬೇಕು. ಹೇಗೆ ನಮ್ಮ ಮಾತಾಡೋಕ್ಕೆ ಬಾಯಿ ಚೆನ್ನಾಗಿರಬೇಕು, ಮನಸ್ಸು ಚೆನ್ನಾಗಿರ್ಬೇಕು, ಅದೇ ಥರ ನಮಗೆ ಬಾಗಿಲು ಚೆನ್ನಾಗಿರಬೇಕು. ಬಾಗಿಲು ಒಳ್ಳೆ ದಿಕ್ಕಲ್ಲಿ ಮಡಗಿದರೆ ಆ ಮನೆ ಆ ಪರಿಸ್ಥಿತಿ ಆಯ್ತಾ ಇರಲಿಲ್ಲ. ಅದಕ್ಕೋಸ್ಕರನೇ ಆ ಪರಿಸ್ಥಿತಿ ಆಗದೆ. ಅದಕ್ಕೋಸ್ಕರ ನಾನು ತಿಳಿಸೋಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಆ ಮನೆ ಬಾಗಿಲು ಯಾವತ್ತೂ ಅದು ನೈಋತ್ಯ ಮೂಲೆಯಲ್ಲಿ ಮಡಗಬೇಕಾಯ್ತು ಅಂತ ತಿಳ್ಕೊಂಡವ್ರು ಮಡಗ್ಬಿಟ್ಟವ್ರೆ, ಇಲ್ಲ ವಾಯುವ್ಯ ಮೂಲೆಗೆ ಮಡಗ್ಲು ಮಡಗ್ಬಿಟ್ಟು ಹಂಗಾಗ್ಬಿಟ್ಟದೆ. ಅವರು ಮೇನ್ ಈಶಾನ್ಯ ಮೂಲೆಯಲ್ಲಿ ಮಡಗಬೇಕಾಯ್ತು, ಅವ್ರು ಹೋಗಿ ಏನು ಮಾಡಿಬಿಟ್ಟವ್ರೆ, ವಾಯುವ್ಯ ಮೂಲೆಯಲ್ಲಿ ಒಂದು ಬಾಗಿಲು ಮಡಗ್ಬಿಟ್ಟು ನೈಋತ್ಯ ಮೂಲೆಯಲ್ಲಿ ಒಂದು ಬಾಗಿಲು ಮಡಗ್ಬಿಟ್ಟವ್ರೆ. ಯಾವಾಗ ವಾಯುವ್ಯ ಮೂಲೆಯಲ್ಲಿ ಮಡಗ್ಬಿಟ್ರು ಸ್ನೇಹಿತರೆ, ಎಲ್ಲ ಸರ್ವನಾಶ ಆಗೋಯ್ತು, ಧ್ವಂಸ ಆಗೋಯ್ತು. ತಿಳ್ಕೊಳ್ಳಿ ಯಾವ ಥರ ಧ್ವಂಸ ಆಯ್ತದೆ ಅಂತ. ಅದಕ್ಕೋಸ್ಕರ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ, ಪ್ರತಿಯೊಬ್ಬರು ಯಾರೇ ಮನೆ ಆಗಲಿ ಕಟ್ಟಲಿ, ಅವರು ಪ್ರತಿಯೊಬ್ಬರೂ ಈಶಾನ್ಯ ಮೂಲೆಯಲ್ಲೇ ಬಾಗಿಲು ಮಡಗಿ, ನೈಋತ್ಯ ಮೂಲೆಯಲ್ಲಿ ಅಥವಾ ವಾಯುವ್ಯ ಮೂಲೆಯಲ್ಲಿ ಮಾತ್ರ ಬಾಗಿಲುಗಳ್ನ ಮಡಗಬೇಡಿ. ಏನಾರ ನೀವು ಮಡಗುದ್ದೇ ಆದರೆ ಭಾಳ ತೊಂದರೆ ಅನುಭವಿಸ್ ಅನುಭವಿಸ್ಬೇಕಾಯ್ತದೆ. ನಿಮ್ಮನೇಲೂ ಕೂಡ ಇದೇ ಥರ ಆಗಬೇಕಾಯ್ತದೆ. ಅದರಿಂದ ನಿಮ್ಗೆ ತೋರಿಸ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ, ಪ್ರತಿಯೊಬ್ಬರು ತಿಳ್ಕೊಳ್ಳಿ ಅಂತ ನನ್ನ ಸ್ನೇಹಿತರುಗಳು. ಇಷ್ಟ ಆದರೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬರ್ ಮಾಡಿ ಅಂತ ನಾನು ಕೇಳ್ಕೊಂಡು ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ.